Relax. Seven, eight, nine, ten. ಉಸಿರು ತಗೊಂಡು ಉಸಿರು ಬಿಡೋದಿಲ್ಲ. ಲೆಫ್ಟ್ ಹ್ಯಾಂಡ್ ಉಸಿರು ತಗೊಳ್ತೀನಿ, ಉಸಿರು ಬಿಡ್ತಾ ರೈಟ್ ಸೈಡ್ ಬೆಂಡ್ ಮಾಡ್ತೀನಿ, ಮತ್ತೆ ಕೈ ತಗೊಂಡು ಬಿಡ್ತೀನಿ. ಇದು ಟೆನ್ ಟೈಮ್ಸ್ ಮಾಡ್ಬೇಕು. ನಿಮ್ ಪಾಡಿಗೆ ನೀವು ಮಾಡಿ. ಯಾವ ಕಡೆ ಬೆಂಡ್ ಮಾಡ್ಕೋಬೋದು, ಉಸಿರಾಟನೂ ಆಡ್ಬೋದು. ಒಂದು ಫೈವ್ ಟೈಮ್ಸ್ ಬ್ರೀತಿಂಗ್ ದೊಡ್ಡ ಮಾಡ್ಬೋದು. ಕಣ್ಮುಚ್ಚಿ ಕಣ್ಮುಚ್ಚಿ ಕರೆಕ್ಟಾಗಿ ನಿಂತ್ಕೊಳ್ಳಿ. ಮೆಟ್ ಮೇಲೆ ಕಾನ್ಸಂಟ್ರೇಟ್ ಪವರು, ಮೆಮೊರಿ ಪವರು, ಗ್ರಾಸ್ಪಿಂಗ್ ಬರುತ್ತೆ. ರೈಟ್ ರೈಟು ನಿಮ್ಮ ಬಲಭಾಗ, left right left right left right left right left straight, hands down. Five. Anti clockwise, ಹಿಂದೆಯಿಂದ ಮುಂದೆ. One, good, two, three, four, five. Very good. Stop. Close right. Good, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಹಂಗೆ ಬಾ. ಕೈ ಎಕ್ಸಸೈಸ್ ಮುಗೀತು. ನೆಕ್ಸ್ಟ್ ಎಕ್ಸಸೈಸ್ ಸೊಂಟ ಮತ್ತೆ ಕಣ್ಣಿನ ಅಭ್ಯಾಸ. ಉಗುರನ್ನ ನೋಡ್ಕೊಂಡೆ ರೈಟ್ ಸೈಡ್, ಉಗುರನ್ನ ನೋಡ್ತಾ left side. Two, good, three, four, five. Very good.
ಆಂಟಿ ಕ್ಲಾಕ್ ವೈಸ್ ಹಿಂದೆಯಿಂದ ಮುಂದೆ. ಒನ್ ಟೂ, ಕೈ ಫೋಲ್ಡ್ ಆಗಬಾರ್ದು. ಫೋರ್, ಫೈವ್. ಕೈ ಇಳಿಸಿ, ಯಾರ್ದು ಚೆನ್ನಾಗಿ ಬರ್ತಾ ಇಲ್ಲ. ಬೇಕು, ಕಣ್ಣು ಮುಚ್ಚಿರ್ಬೇಕು. Sit straightly, back bone straight, back bone straight. Close your eyes, smiley face. ಮುಖ ಮುದ್ದಾಗಿರ್ಬೇಕು ಮಕ್ಕಳಿಗೆ, ಮುಖ ನಗ್ನಗ್ತಾ ಇರ್ಬೇಕು, ಚೆನ್ನಾಗಿರ್ಬೇಕು. ಅದು ಟೂತ್ ಪೇಸ್ಟ್ ಅಲ್ಲಿ ಅಲ್ಲಿ ಅಲ್ಲಿಗೆ ಅಡ್ವರ್ಟೈಸ್ಮೆಂಟ್ ತೋರಿಸ್ದಂಗೆ ಇರಬಾರ್ದು. ಓಕೆ, ನಾನು ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇಲ್ಲ. ಅಲ್ಲಿ ಕಾಣಿಸ್ಬಾರ್ದು, ಸ್ಮೈಲ್ ಕಾಣಿಸ್ಬೇಕು. Breathe in, breathe out, deep and depth. ನಿಧಾನಕ್ಕೆ ಸ್ಲೋಲಿ ಉಸಿರು ತಗೊಳ್ತೀರಾ, ಉಸಿರು ಬಿಡ್ತೀರಾ, ಉಸಿರು ತಗೊಳ್ತೀರಾ, ಉಸಿರು ಬಿಡ್ತೀರಾ. ಟೆನ್ ಟೈಮ್ಸ್ ಮಾಡಿ. ಬೇರೆ ಯಾವ್ದು ಅಬ್ಸರ್ವ್ ಮಾಡಬಾರ್ದು. ಗುಡ್, ವೆರಿ ಗುಡ್. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಕಣ್ಣು ಮುಚ್ಚಮ್ಮ.
International Yoga Day.
On yoga, yoga is very useful for children for the education and the development of the uh, <clears throat> on the development of the
Concentration level.
uh, concentration level. First of all, we thank you first uh, uh, Professor.
We would like to wish the professional.
Ha- first, first we wish we would like to wish that happy International Yoga Day on behalf of New Baldwin's High School, and thank you for the uh, giving this opportunity, and we thank for the Professor Ratna ma'am.
ಎಲ್ಲರಿಗೂ ನಮಸ್ಕಾರ. ನಾವು ನ್ಯೂ ಬಾಲ್ಡ್ವಿನ್ಸ್ ಹೈಸ್ಕೂಲ್ ಶಾಲೆಯ ವತಿಯಿಂದ ಮ್ಯಾನೇಜ್ಮೆಂಟ್ ಆದವರು ಎಲ್ಲರೂ ಮಾತಾಡ ನಾವು ನಾನು ಇಲ್ಲಿ ಸೆಕ್ರೆಟ್ರಿ, ನಮ್ಮ ವೈಫ್ ಡೈರೆಕ್ಟರು, ಇವರು ಡೈರೆಕ್ಟರು, ನಮ್ಮ ತಾಯಿಯವರು ಇಲ್ಲಿ ಟ್ರೆಜರ್ ಟ್ರೆಜರರು. ಈ ಯೋಗ ದಿನಾಚರಣೆಯನ್ನು, ಇಂಟರ್ನ್ಯಾಷನಲ್ ಯೋಗ ದಿನಾಚರಣೆಯನ್ನು ಯಾರು ನಮ್ಮ ಮೋದಿಯವರು ಈ ಆ, ಈ ಈ ದಿನ ಇಪ್ಪತ್ತೊಂದನೇ ತಾರೀಕು ಜೂನ್ ಆವತ್ತಿನ ದಿನ ಎಲ್ಲ ಪ್ರಪಂಚ ಪೂರ್ತಿ ಯೋಗ ಬಗ್ಗೆ ಅರಿವು ಮೂಡಿಸೋದಕ್ಕೆ ಈ ದಿನವನ್ನು ನಿಗದಿತಪಡಿಸಿ ಆ ಆಚರಣೆಗೆ ಮಾಡಿದ್ದಾರೆ. ನಮಗೆ ಈ ತುಂಬ ಹೆಮ್ಮೆ ಆಗೋ ವಿಷಯ ಏನಂತಂದರೆ, ನಮ್ಮ ಭಾರತದ ಯೋಗ ಈ ಸ ಏನೋ ಎಷ್ಟೋ ತಲೆಮಾ ವರ್ಷಗಳ ಹಿಂದೆ ಪ ಪ ಪ್ರಾಚೀನವಾದದ್ದು. ಇದರಿಂದ ತುಂಬ ಏನೋ ದೇಹಕ್ಕೆ, ಮನಸ್ಸಿಗೆ, ಬುದ್ಧಿಗೆ, ಮಕ್ಕಳಿಗೆ ಮತ್ತು ಎಲ್ಲರಿಗೂ ಇದು ಆರೋಗ್ಯ ತರೋದು ಮತ್ತು ಒಂಥರ ಆ ಆರೋಗ್ಯದ ಹಿತ ಆರೋಗ್ಯದ ಹಿತದೃಷ್ಟಿಯಿಂದ ಈ ದಿನವನ್ನು ಇಪ್ಪತ್ತೊಂದನೇ ತಾರೀಕು ಯೋಗ ದಿನ ಯೋಗ ದಿನ ಎಂದು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ನಮ್ಮ ಯೋಗ ಟೀಚರ್ ಆದಂಥ ರತ್ನ ಅವರು, ಮೇಡಮ್ ರತ್ನ ಅವರು ಅವರು ಮತ್ತು ಅವರ ತಂಡದವರು ಈ ದಿನ ಬಂದು ನಮ್ಮ ಮಕ್ಕಳಿಗೆ ಈ ಯೋಗ ಮತ್ತು ಯೋ- ಅದರ ಉಪಯೋಗ, ಆ ಆಸ ಆಸನಗಳು ಇವೆಲ್ಲದರ ಒಂದು ಪರಿಚಯ, ಟ್ರೈನಿಂಗು ಎಲ್ಲ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಇವರು ನಮಗೆ ತುಂಬ ವರ್ಷಗಳಿಂದನೂ ಸಹ ಸಹಾಯ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಮಕ್ಕಳಲ್ಲೂ ಈ ಯೋಗ ದಿನಾಚರಣೆಯ ಅರಿವು ಮೂಡಿಸಿ ಈ ಮಕ್ಕಳು ಇದನ್ನು ದಿನನಿತ್ಯದಲ್ಲಿ ಅಭ್ಯಾಸ ಮಾಡಲು ನಾವು ಎಲ್ಲರೂ ನಮ್ಮ ಶಾಲೆಯಿಂದ.
ನನ್ನ ಹೆಸರು ಧನರಾಜ್ ಅಂತ, ನ್ಯೂ ಬಾಲ್ಡ್ವಿನ್ಸ್ ಹೈಸ್ಕೂಲ್ ವತಿಯ ಮ್ಯಾನೇಜ್ಮೆಂಟ್ ಕಡೆಯಿಂದ ಟ್ರೆಜರರ್ ನಾನು. ಸೊ ಈ ದಿನ ಏನು ಅಂದರೆ ಯೋಗ ದಿನಾಚರಣೆ, ಇಂಟರ್ನ್ಯಾಷನಲ್ ಯೋಗ ಡೇನ ರತ್ನ ಮೇಡಮ್ ಅವರು ಮತ್ತು ಅವರ ಟೀಮ್ನವರು ಸದಸ್ಯರು ಬಂದು ನಮ್ಮ ಶಾಲೆಯಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಉಂಟು ಮಾಡಿದ್ದಾರೆ. ಮತ್ತು ಮಕ್ಕಳಿಗೆ ಪ್ರತಿ ದಿವಸ ಹೇಗೆ ಯಾವ ರೀತಿ ಯೋಗನ ಡೈಲಿ ಲೈಫಲ್ಲಿ ಬಳಕೆ ಮಾಡಬೇಕು, ಯೋಗದಿಂದ ಏನೇನು ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ಅವೇರ್ನೆಸ್ ಕ್ಲಾಸು ನಿನ್ನೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ಬಂದು ಕಾನ್ಸಂಟ್ರೇಷನ್ ಪವರ್ ಡೆವಲಪ್ ಮಾಡೋದಕ್ಕೆ ಫೋಕಸ್ನ ಹೇಗೆ ಮಕ್ಕಳು ಯುಟಿಲೈಸ್ ಮಾಡ್ಕೊಂಡು ಫೋಕಸ್ ಮಾಡಿ ಸಬ್ಜೆಕ್ಟ್ನಲ್ಲಿ ಹೇಗೆ ಅಪ್ಲೈ ಮಾಡಿ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಹೆಂಗೆ ಯೋಗದಿಂದ ಫೋಕಸ್ ಆಗಬೇಕು ಅನ್ನೋದನ್ನು ಅವೇರ್ನೆಸ್ ಪ್ರೋಗ್ರಾಮ್ ಕಂಡಕ್ಟ್ ಮಾಡಿದ್ದಾರೆ. ಸೊ ರತ್ನ ಮೇಡಮ್ ಮತ್ತು ಅವ್ರ ಟೀಮ್ಗೆ ತುಂಬ ಧನ್ಯವಾದಗಳು.
ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳೊಂದಿಗೆ ನ್ಯೂ ಬಾಲ್ಡ್ವಿನ್ ಶಾಲೆಯ ವಿದ್ಯಾಸಂಸ್ಥೆಯಿಂದ ಈ ದಿನ ಹಮ್ಮಿಕೊಳ್ಳಲಾದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಯಶಸ್ವಿಯಾಗಿ ನಡೆದಿದೆ. ಯಶಸ್ವಿಯಾಗಿ ಮಕ್ಕಳು ನಮಗೆ ನಡೆಸ್ಕೊಟ್ಟಿದ್ದಾರೆ. ಯೋಗ ಮಾಡಿದ್ರು, ಮತ್ತು ಮೆಡಿಟೇಷನ್ ಮಾಡಿದ್ರು, ಪ್ರಾಣಾಯಾಮ ಮಾಡಿದ್ರು, ಬಟ್ ಅಷ್ಟೇ ಕೋಆಪ್ರೇಟ್ ಮಾಡಿದ್ರು. ಮತ್ತು ಈ ಸ್ಕೂಲ್ನ ವಿದ್ಯಾಸಂಸ್ಥೆಯ ಒಂದು ಪ್ರಿನ್ಸಿಪಾಲು ಕೇಶವಮೂರ್ತಿ ಅವರು, ಅವರ ಧರ್ಮಪತ್ನಿಯವರು ಬಂದು ನಮ್ಮ ಜೊತೆಯಲ್ಲಿ ಸಪೋರ್ಟ್ ಮಾಡಿದ್ರು. ಮತ್ತು ಅವರ ಇಬ್ಬರ ಮಕ್ಕಳು ಕೂಡ ಬಂದು ನಮಗೆ ಸಪೋರ್ಟ್ ಮಾಡಿದ್ರು. ಅವರ ಸೊಸೆ ಕೂಡ ನಮಗೆ ಕೋಆಪ್ರೇಟ್ ಮಾಡಿದ್ರು. ಮತ್ತು ಹಾಗೆ ನಮ್ಮ ಸಂಸ್ಥೆಯ ವತಿಯಿಂದ ಅಲಯನ್ಸ್ ಇಂಟರ್ನ್ಯಾಷನಲ್ಲು ಅಸೋಸಿಯೇಟ್ಸ್ ಸ್ವಯಂ ಸೇವಾ ಸಂಸ್ಥೆಯ ವತಿಯಿಂದ ನನ್ನ ಇಬ್ಬರು ಮೂರು ಜನ ಸ್ನೇಹಿತರು ಬಂದಿದ್ದಾರೆ. ಒಬ್ಬರು ಮಂಜುಳಾ ಮೇಡಮ್ ಅಂತ ಹೇಳ್ಬಿಟ್ಟು, ಒಬ್ಬರು ಪೂರ್ಣಿಮಾ ಮೇಡಮ್ ಅಂತ ಹೇಳ್ಬಿಟ್ಟು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಇನ್ಫೋಸಿಸಲ್ಲಿ ಸೇವೆ ಸರ್ವೆ ಸರ್ವಿಸ್ ಮಾಡಿ ಅವರು ಸಮಾಜಕ್ಕೆ ಸೇವೆ ಸಲ್ಲಿಸೋದಕ್ಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಇದು ಸ್ವಯಂ ಸೇವಾ ಸಂಸ್ಥೆಗಳು, ಎನ್ ಜಿ ಒಗಳು ನಮ್ಮದು. ಒಂದು ಸಾವಿತ್ರಿಬಾಯಿ ಫುಲೆ ಮಹಿಳಾ ಫೌಂಡೇಶನ್ ಅಂತ ನಮ್ಮದು. ಅದರಲ್ಲೂ ಇವರು ಫೌಂಡೇಶನ್ನು ತಗೊಂಡಲ್ಲಿ ಫೌಂಡೇಶನಲ್ಲಿ ಅವರೊಂದು ಅಡ್ಮಿನಿಸ್ಟ್ರೇಟಿವ್ ತಗೊಂಡು ಮಾಡ್ತಾ ಇದ್ದಾರೆ. ನಮ್ಮ ಮಂಜುಳಾ ಮೇಡಮ್ ಅವರಿದ್ದಾರೆ. ಸೊ ವಸಂತ ಅವರೇ, ಇವ್ರನ್ನೂ ನಾವು ಸ್ವಾಗತ ಮಾಡಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದೀವಿ. ಸೊ ಅವರು ಕೂಡ ಒಂದು ಎನ್ ಜಿ ಒದಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ, ನನ್ನ ಜೊತೆಯಲ್ಲಿ ಕೂಡ ಕೈ ಜೋಡಿಸಿದ್ದಾರೆ. ಅಮ್ಮನಿಗೂ ನಾನು ಹೃತ್ಪೂರ್ವಕವಾಗಿ, ಅಮ್ಮ ನಿಮ್ಮ ಆಶೀರ್ವಾದ ನನಗೆ ಯಾವಾಗಲೂ ಇರಬೇಕು. ಸೊ ನಿಮ್ಮ ಎಲ್ ಒಂದು ನಮ್ಮದೇ ಸ್ಕೂಲು ಅಂತ ಹೇಳಿ ಅಂತ ಹೇಳ್ತಾರೆ ಅವರು. ಇದು ಅವ್ರದ್ದು ಅಂತ ಹೇಳ್ತಾ ಇಲ್ಲ ಸರ್, ನಮ್ಮದೇ ಸ್ಕೂಲು ಅಂತ ಹೇಳ್ತಾರೆ. ಈ ಥರ ನಮಗೆ ಸ್ಕೂಲ್ ಮತ್ತು ಕಾಲೇಜುಗಳು ಸಪೋರ್ಟ್ ಮಾಡಿದ್ರೆ ಇಂಥ ಹಲವಾರು ವಿದ್ಯಾಸಂಸ್ಥೆಗಳಲ್ಲಿ ನಾವು ನಮ್ಮ ಒಂದು ಏನು ವಿದ್ಯೆ ಕಲ್ತಿರ್ತೀವೋ ಅದನ್ನು ಅರಿವನ್ನು ಮೂಡಿಸುವ ಕೆಲಸನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲೂ ಇಡೀ ಸಮಾಜ ಪೂರ್ತಿ, ಇಡೀ ಪ್ರಪಂಚದಾದ್ಯಂತ ಒಂಬತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಪ್ರತಿಯೊಬ್ಬರು ನಾನು ಹೇಳೋದು ಒಂದೇ ಸರ್, ಯೋಗ ಅನ್ನೋದು ಒಂದು ದಿನಕ್ಕೆ ಸೀಮಿತ ಅಲ್ಲ, ಇದು ಪ್ರತಿನಿತ್ಯ ಮಾಡೋ ಅಂಥದ್ದು. ಪ್ರತಿನಿತ್ಯ ಮಾಡಬೇಕು. ದೇಹ, ಮನಸ್ಸು, ಜೀವ, ಜೀವನ ಇದರಿಂದ ವೃದ್ಧಿಯಾಗುತ್ತೆ. ಮತ್ತು ಇದು ಮೋಟಿವೇಟ್ ಮಾಡ್ಬಿಟ್ಟು ಬಿಟ್ಬಿಡೋ ಅಂಥದ್ದು ಅಲ್ಲ. ಒಂದು ಮಗುಗೆ ದೇಹ ಚೆನ್ನಾಗಿರಬೇಕು, ಜೀವನ ಚೆನ್ನಾಗಿರಬೇಕು, ಮನಸ್ಸು ಚೆನ್ನಾಗಿರಬೇಕು. ಅದರಲ್ಲೂ ನಾನು ಯಾಕೆ ಸ್ಕೂಲು ಮತ್ತು ಕಾಲೇಜುಗಳಲ್ಲಿ ನಾನು ಮತ್ತು ನಮ್ಮ ತಂಡದವರು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಅರಿವನ್ನು ಮೂಡಿಸೋ ಕೆಲಸ ಯಾರೂ ಮಾಡೋಕ್ಕಾಗಲ್ಲ. ಸಬ್ಜೆಕ್ಟ್ ವೈಸ್ ಹೋಗ್ತಾರೆ ಟೀಚಿಂಗ್ ಫೀಲ್ಡಲ್ಲಿ, ಸಬ್ಜೆಕ್ಟ್ ಕಂಪ್ಲೀಟ್ ಆಗಬೇಕು. ಸೊ ಯೋಗ ಅನ್ನೋದು ಯಾಕೆ ಬೇಕು? ಫಿಸಿಕಲ್ ಆ್ಯಕ್ಟಿವಿಟಿ, ಮೆಂಟಲ್ ಆ್ಯಕ್ಟಿವಿಟೀಸು ಆಗಬೇಕು. ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ, ಮಕ್ಕಳು ತಾವಾಗೇ ಅರಳೋ ಹೂಗಳು ಅಂತ. ಮಕ್ಕಳು ತಾವಾಗೇ ಅರಳಬೇಕು ಹೊರತು ನಾವು ಅರಳಿಸ್ಬಾರ್ದು. ಅವುಗಳ ಫಿಸಿಕಲ್ ಆ್ಯಕ್ಟಿವಿಟೀಸು ಚೆನ್ನಾಗಿರಬೇಕು ಮತ್ತು ಮನಸ್ಸು ಚೆನ್ನಾಗಿರಬೇಕು. ಆವಾಗ concentrate power, memory power, grasping power include ಆಗಿ ಮಕ್ಕಳು ಹೈಯೆಸ್ಟ್ ಮಾರ್ಕ್ಸ್ನ ತೆಗೆದು ಅವರು ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ನ್ಯೂ ಬಾಲ್ಡ್ವಿನ್ ಹೈಸ್ಕೂಲ್ಗೆ ನಾನು ಹೃತ್ಪೂರ್ವಕವಾಗಿ ಅಂತರಾಳದಿಂದ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನನ್ನ ಟೀಮಲ್ಲಿರ್ತಕ್ಕಂಥ ಎಲ್ಲ, ಇನ್ನೂ ಟೀಮಲ್ಲಿ ಹಲವಾರು ಮೆಂಬರ್ಸ್ ಇದ್ದೀವಿ ನಾವು. ಪ್ರೆಸಿಡೆಂಟ್ ಲೇಖಾ ಮೇಡಮ್ ಇದ್ದಾರೆ, ಟ್ರೆಸರರು ಅನಿತಾ ಮೇಡಮ್ ಇದ್ದಾರೆ, ಮತ್ತು ನಮ್ಮ ವಸಂತ ಮೇಡಮ್ಮು, ಹಾಗೆ ಕವಿತಾ ಮೇಡಮ್ಮು, ಸರಸ್ವತಿ ಇದ್ದಾರೆ, ಹಾಗೆ ಮತ್ತು ಸುಜಾತ ಮೇಡಮ್ ಇದ್ದಾರೆ, ಲಲಿತಾ ಮೇಡಮ್ ಇದ್ದಾರೆ, ನಳಿನಿ ಮೇಡಮ್ ಇದ್ದಾರೆ, ಕವಿತಾ ಅಂತ ಇದ್ದಾರೆ. ಹೀಗೆ ಹಲವಾರು ಹೆಣ್ಣು ಮಕ್ಕಳು ಮನೆಯಲ್ಲಿ ಅವರು ಒಂದು ಗಂಡ ಮಕ್ಕಳನ್ನು ನೋಡಿಕೊಂಡು ಸಮಾಜಕ್ಕೆ ಸೇವೆ ಸಲ್ಲಿಸುವಂಥ ಮುಖಾಂತರ ನನ್ನ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಅವರ ಒಂದು ಒಂದು ನಿಸ್ವಾರ್ಥ ಸೇವೆ ನನ್ನ ಜೊತೆಯಲ್ಲಿ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳಿ ನಾನು ತುಂಬು ಹೃದಯದಿಂದ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಂತಾರಾಷ್ಟ್ರ ಯೋಗ ದಿನ ಆಗಿರೋದ್ರಿಂದ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ನ್ಯೂ ಬಾಲ್ಡ್ವಿನ್ ಸ್ಕೂಲಲ್ಲಿ. ಸೊ ಯೋಗ ಅನ್ನೋದು ಮನಸ್ಸು, ದೇಹ ವ್ಯಾಯಾಮ ಆಗಿರುತ್ತೆ. ಇದು ಎಲ್ಲ ರೀತಿಯಲ್ಲೂ ಉಪಯೋಗ ಇದೆ. ಮಕ್ಳಿಗೆ ಮೇನ್ ಕಾನ್ಸಂಟ್ರೇಷನ್ನು, ಹಾಗಾಗಿ ಇದು ನಮ್ಮ ರತ್ನ ಮ್ಯಾಮ್ ಇವತ್ತು ಆಯೋಜಿಸಿದ್ದಾರೆ. ಎಲ್ಲವೂ ಯೋಗ ಆಸನಗಳನ್ನ ಹೇಳ್ಕೊಟ್ಟಿದ್ದಾರೆ. ಬಹುಮುಖ್ಯವಾಗಿ ಮಕ್ಕಳಿಗೆ ಏನು ಬೇಕು ಅವನ್ನ ಅವರು ಇವತ್ತು ಎಲ್ಲರಿಗೂ ಒಂದು ಶಾರ್ಟ್ ಪೀರಿಯಡಲ್ಲಿ ಹೇಳ್ಕೊಡೋ ಪ್ರಯತ್ನ ಆಗಿದೆ ನಮ್ಮದು. ನಾವು ಅಲಯನ್ಸ್ ಕ್ಲಬ್ ಮತ್ತು ಸಾವಿತ್ರಿಬಾಯಿ ಫುಲೆ ಸಂಘದಿಂದ ಇವತ್ತು ನಮ್ಮ ಒಂದು ಉದ್ದೇಶ ಮಕ್ಕಳಿಗೆ ಇದು ಯೋಗ ಅಭ್ಯಾಸವನ್ನು ತಲುಪಿಸ್ಬೇಕು. ಇದು ಒಂದೇ ದಿನ ಮಕ್ಕಳು ಯೋಗ ದಿನ ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿ ಅದನ್ನು ನಿಲ್ಲಿಸಬಾರ್ದು. ಪ್ರತಿನಿತ್ಯ ಬೆಳಗ್ಗೆ ಎದ್ದಾಗ ಹೇಗೆ ನಾವು ದಿನನಿತ್ಯ ಕಾರ್ಯಕ್ರಮಗಳು ಹೇಗೆ ಇಟ್ಕೊಳ್ತೀವಿ, ಹಾಗೆ ಯೋಗವನ್ನು ನಾವು ಅದನ್ನು ಅಭ್ಯಾಸ ಮಾಡ್ಕೊಳ್ತಾ.
ನಮಸ್ಕಾರ. ಶ್ರೀಮತಿ ವಿದ್ಯಾರತ್ನ ಸಾಯಿಬಾಬಾ ಮಹಿಳಾ ಸಂಘ ಸಮಾಜದಿಂದ ರತ್ನ ಮೇಡಮ್ ಅವರು ಯೋಗ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ ದೆಸೆಯಿಂದ ನ್ಯೂ ನ್ಯೂ ಬಾಲ್ಡ್ವಿನ್ ಹೈಸ್ಕೂಲಿಂದ ಹೈಸ್ಕೂಲ್ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಯೋಗ ಕಲ್ತಿದ್ದಾರೆ. ನಾವು ಅಲಯನ್ಸ್ ಕ್ಲಬ್ಬಿಂದ ಬಂದು ಈ ಯೋಗ ಎಲ್ಲ ನಾವು ಹೇಳ್ಕೊಟ್ಟಿರೋದು. ರತ್ನ ಮೇಡಮ್ ತುಂಬ ಚೆನ್ನಾಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಈ ಯೋಗ ಮಾಡೋದ್ರಿಂದ ದಿನನಿತ್ಯದಲ್ಲಿ ನಮಗೆ ಎಷ್ಟು ಉತ್ತಮವಾಗಿದೆ ಅಂತ ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಧ್ಯಾನ ಮಾಡಿ ಯಾವುದೇ ಒಂದು ಕೆಲಸ ನಾವು ಮಾಡ್ತಾ ಹೋದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದಿರೋ ಮೈಂಡ್ ಕೂಡ ಚೆನ್ನಾಗಿರುತ್ತೆ. ನಾವು ಮಾಡೋ ಬಿಸ್ನೆಸ್ಗಳಾಗಲಿ, ಆಮೇಲಿಂದ ಓದೋದಾಗಲಿ ತುಂಬ ಚೆನ್ನಾಗಿ ಮುಂದೆ ಬರ್ತಾರೆ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಆ, ಯೋ- ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ವಂದ ವಂದನೆಗಳು. ಮತ್ತು ನಮಗೆ ಈ ಅವಕಾಶ ರತ್ನ ಮೇಡಮ್ಮು ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಯಿತು. ಯೋಗ ಯೋಗ ದಿನಾಚರಣೆ, ಯೋಗ ಮಾಡೋದ್ರಿಂದ ಆರೋಗ್ಯ, ಮನಸ್ಸು ಮತ್ತು ಎಲ್ಲ ಇದು ಆ್ಯಕ್ಟಿವಿಟೀಸು ತುಂಬ ಚೆನ್ನಾಗಿರುತ್ತೆ. ಅದು ದಿನನಿತ್ಯ ಅದೊಂದು ರೂಢಿ ಅಂತ ನಾವು ಮಾಡ್ಕೊಂಡು ಹೋದರೆ ನಮ್ಮ ಆರೋಗ್ಯ ಎಲ್ಲ ಚ ಸುಧಾರಣೆ ಆಗುತ್ತೆ. ಮತ್ತು ಮಕ್ಕಳಿಗೂ ಮಕ್ಕಳಿಗೂ ಇದು ಅರಿವು ಬಂದು ಅವರು ಒಂದು ದಿನದ ನಿತ್ಯ ಮಾಡಲೇಬೇಕು ಯೋಗ. ಮತ್ತು ನಾವು ಈ ಸಮೃದ್ಧಿ ಅಲಯನ್ಸ್ ಕಡೆ, ಸಮೃದ್ಧಿ ಅಲಯನ್ಸಿಂದ ಬಂದಿದ್ದೀವಿ. ನಾವು ಒಂದು ಸಮಾಜ ಸೇವೆ ಮಾಡಿ ಮಾಡ್ತಾ ಇದ್ದೀವಿ. ಮತ್ತು ಇದು ಆ, ಸ್ವ- ಸಾವಿತ್ರಿಬಾಯಿ ಫುಲೆ ಪ್ರೌಡೆ ಫೌಂಡೇಶನ್ನಿಂದ ಮಾಡ್ತಾ ಇದ್ದೀವಿ ಎಲ್ಲ. ಆ,
ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ನಮ್ಮ ಸ್ಕೂಲಿನ ಪರವಾಗಿ ಯೋಗ ಪ್ರೊಫೆಸರ್ ಆದ ಅವರು ನಮಗೆ ಪ್ರೀತಿಯ ಯೋಗವನ್ನು ಕಲಿಸುತ್ತಿದ್ದಾರೆ. ಅದರಿಂದ ನಾವು ಎಲ್ಲ ಉಪಯೋಗವಾಗುತ್ತಿದೆ. ನಾವು ಧನ್ಯವಾದವನ್ನು ಹೇಳುತ್ತೇವೆ.
ಶಾಲೆಯ ಶಿಕ್ಷಕರಿಗೆ
ನಮ್ಮ ಶಾಲೆಯು ಈ ಕೆಲಸಕ್ಕೆ ಆ, ಬೆಂಬಲವಾಗಿ ನಿಂತಿದೆ.
ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಒಂದು ದಿನ ಅಲ್ಲ, ಎಲ್ಲ ದಿನ
ಆಚರಿಸಬೇಕು. ಧನ್ಯವಾದಗಳು.